ಹಾಯ್ ಮತ್ರಿಗ್ಲ ಹಾಯ್ ಪಂದ್ ಇನಿತ ವಿಡಿಯೋ ನೆನ್ನ ಸ್ಟಾರ್ಟ್ ಮಲ್ತೊಂದುಲ್ಲೆ. ಅಂಚನೆ ಎನ್ನ ಚಾನಲ್ ನಿಗುಲು ಫಸ್ಟ್ ಟೈಮ್ ತುಪಿನಿಂದಂಡ ಸಬ್ಸ್ಕ್ರೈಬ್ ಮಲ್ಚಡ್ಡ ಸಬ್ಸ್ಕ್ರೈಬ್ಲ ಮಲ್ಪಲೆ, ಅಂಚ ಒಂಜಿ ಲೈಕ್ಲ ಮಲ್ಪಲೆ, ಕಾಮೆಂಟ್ ಮಲ್ಪಲೆ, ಶೇರ್ ಮಲ್ಪಲೆ, ವಿಡಿಯೋ ಕಂಟಿನ್ಯೂ ತೂದು ಸಪೋರ್ಟ್ಲ ಮಲ್ಪಲೆ. ಇನಿ ಯಾನ್ Organic ಆದ್ ನಮ್ಮ ಇಲ್ಲಡೆ ಬುಲೆಪಾದಿನ ಮಂಜೊಲ್ಡು ಮಂಜೊಲ್ದ ಪೊಡಿ ಎಂಚ ರೆಡಿ ಮಲ್ಪುನು ಪಂದ್ ನಿಕಲ್ನೊಟ್ಟು ವಿಡಿಯೋನು ಶೇರ್ ಮಲ್ಪೆ. ಕಂಟಿನ್ಯೂ ತೂಲೆ. ಒಂದು ಮೆಡಿಸಿನ್ ಪೂರ ಯೂಸ್ ಮಲ್ಪರೆ ಮಸ್ತ್ ಎಡ್ಡೆ. ನಿಕಲ್ನ ಇಲ್ಲಡ್ ಇತ್ತುಂಡಲ ಒಂದು ಈಸಿ ಆದ್ ಎಂಚ ಮಲ್ಪೊಲಿ ಪಂದ್ ತುಕ. ತುಲೆ ಮಂಜೊಲು ಉಂದು ಯಾನ್ ಗರ್ಪನಗ ವಿಡಿಯೋ ಮಲ್ಪರೆಗ್ ನೆನಪುಲ ಇತ್ತಿಜಿ, ಅಂಚಾದ್ ಗರ್ತಾಯಿ ಬೊಕ ನಿಕಲೆಗ್ ತೋಜಾವೊಂದುಲ್ಲೆ. ಎನ್ನ ಮಂಜೊಲ್ದ ಗಿಡ ತೂದಿಪ್ಪರ್ ನಿಕುಲು ಕಂಟಿನ್ಯೂ ವಿಡಿಯೋ ತೂಪಿನಗಲೆ ಗೊತ್ತುಂಡು, ಮಸ್ತ್ ಎಡ್ಡೆ ಇರೆಲ ಬೈದಿತ್ತುಂಡು. ಅಂಚನೆ ಮಂಜೊಲ್ಲ ಸುಮಾರು ಆತುಂಡು ತುಲೆ, ಒಂಜಿ ಈತ್ ಮಂಜೊಲ್ ತಿಕ್ಕುದುಂಡು ಒಂಜೇ ದರ ಮಲ್ದಿನೆಟ್, ಒಂಜೇ ದರ ಪಂಡ ಒಂಜಿ ಲೈನ್ ಮಲ್ದಿನೆಟ್ ಬಿತ್ತ್ ಪಾಡ್ದಿನೆಟ್. ಐತ ಮಿತ್ತುದ ಪೂರ ಕಜವು ಕಜವು ಇಪ್ಪುಂಡು ಮಸ್ತ್, ಅವೆನ್ ಪೂರ ಒರ ಕ್ಲೀನ್ ಮಲ್ತೊನೊಡು. ಕ್ಲೀನ್ ಮಲ್ತುದಲ್ಲಿ ರೆಡಿ ಮಲ್ತುದು ದೀತಿನಿ. ಒಂದು ರಡ್ಡ್ ಮೂಜಿ ದಿನ ಆಂಡ್ ಉಂದೆನ್ ಗರ್ತುದು. ಪಂಡ ಮಸ್ತ್ ದಿನಲ ದೀವರೆ ಬಲ್ಲಿ, ಗಟ್ಟಿ ಆಪುಂಡು. ಅಂಚಾದ್ ಒಂಜಿ ರಡ್ಡ್ ಮೂಜಿ ದಿನ ಬುಡ್ನೆಡ್ ಬೊಕ್ಕ ಇತ್ತೆ ಯಾನ್ ಉಂದೆತ ಪೂರ ಮಿತ್ತುದ ಕಜವು ಪಿರೇಸುದು ಬಾಲ್ದಿಗ್ ಪಾಡ್ದ್ ದೀತೆ. ಒಂತೆ ನೀರ್ ಪೂರ ಪಾಡ್ದು ಲಾಯ್ಕ್ ಲುಂಬುಗ ಪಂದ್. ಕೆಲವು ಮಸ್ತ್ ಮಲ್ಲ ಮಲ್ಲ ಉಂಡು, ಕೆಲವು ಕಿಂಜ ಕಿಂಜ ಉಂಡು. ನೆಕ್ಕ್ ಯಾನ್ ಗೊಬ್ಬರ ಪಾಡ್ಬತ್ತುಲೆ, ನಮ್ಮ ಕಿದೆ ಗೊಬ್ಬರ ಐತ ಬದಿಟೆ ನಡ್ತಿನ, ಅಂಚಾದ್ ಬಾರಿ ಶೋಕಾದಿತ್ತುಂಡು. ನೀರು ಪಾಡ್ದು ಒಂಜಿ ರಡ್ಡ್ ಮೂಜಿ ಸರಿ ಲುಂಬುಗ. ಮಣ್ಣು ಪೂರ ಆತಿಜ್ಜಿ, ಯಾನ್ ಕ್ಲೀನ್ ಮಲ್ತ್ ದೀತಿನ ಆಂಡಲ ಇತ್ತುಂಡ ಕುಡ ಐಟ್ ಪೊಯ್ಯೆ ಪೊಯ್ಯೆ ಪೂರ ಇತ್ತುಂಡ ಬಂಗ ಆಪುಂಡು ಪಂದ್ ಒಂಜಿ ರಡ್ಡ್ ಮೂಜಿ ಸರ್ತಿ ಲುಂಬುದು ಉಂದೆನ್ ಬೇಯರೆ ದೀವೊಡು. ಪಜ್ಜಿ ಮಂಜೊಲೆ ಉಂದೆನ್ ನುಂಗರೆದಲ್ಲ ಪಾಡ್ದಿತ್ತುಜಿ, ಯಾನ್ ಬಿಸಲೆಗ್ ಪಾಡೊಂದುಲ್ಲೆ. ದಾಯೆಗ್ ಪಂಡ ನೆತ್ತ ಕನೇರ್ ಬುಡ್ಪುಂಡು. ಉಂದು ಬಿಸಲೆಗ್ ಮಣ್ದ ಬಿಸಲೆಡ್ ಬೇಯ್ಪಾಯಿಂದಂಡ ಅವು ಕನೇರ್ ಪತ್ತಿನ ಪಕ್ಕ ಬುಡ್ಪುಂಡು. ನಮ್ಮ ಎಲ್ಮಿನಾಡ್ ಅಲ್ಯೂಮಿನಿಯಂ ದಾಡ್ ಸ್ಟೀಲ್ ದೆಟ್ ಬೇಯ್ಪಾಯಡ ಐಕ್ ಪತ್ತಿನ ಪಕ್ಕ ಪೋಪುಜಿ. ಐಕೋಸ್ಕರ ಮಣ್ಣ ಬಿಸಲೆಡ್ ಪಾಡ್ಂಡ ಹೆಲ್ತ್ಗ್ಲ ಎಡ್ಡೆ, ಅಂಡ ಬೇಯ್ತಿನ ಐತ ಕನೇರ್ ಬುಡ್ನಲ ದಾಲ ಪತ್ತುಜಿ ಪಂದ್ ಮಣ್ಣ ಬಿಸಲೆ ಪಾಡಿ ಐತೆ ಲುಂಬುದು. ತೆನಕ್ ನೀರು ಪಾಡ್ದು ದಿಕ್ಕೆಲ್ಡ್ ಬೇಯರೆ ದೀಪೇನ್. ಯಾನ್ ಮಂಜೊಲ್ನ್ ಕಟ್ ಮಲ್ದಿಜಿ ಇದ ಮುಟ, ದಾಯೆಗ್ ಪಂಡ ಕಟ್ ಮಲ್ತ್ ಪಾಡ್ಯಡ ಐತ ಪೂರ ನೀರು ಕೊದ್ಯನ ಕಲರ್ ಪೂರ ಪೋಪುಂಡು. ಅಂಚಾದ್ ಸರಿ ಬೇಯ್ಯೊಡು. ಉಂದು ಬೇಯರೆಗ್ ಒಂಜಿ ಅರ್ಧ ಗಂಟೆ ತಾಗುಂಡು ದಿಕ್ಕೆಲ್ಡ್ ಪಂಡ ಮಲ್ಲ ಮಲ್ಲ ಇತ್ತಂತೆ ಮಂಜೊಲ್, ಕಿಂಜ ಮಂಜೊಲ್ ದಾಲ ಬೇತ್ ಪೋಪುಂಡು ದಾಲ ಇಜ್ಜಿ. ಅಂಚ ಬೇಯ್ತದಿತ್ತೆ ರೆಡಿ ಆತುಂಡು. ನೆತ್ತ ಒಂತೆ ನೀರುಂಡು ನೆಟ್ಟ, ಅವೆನ್ ಅರ್ತಿಗೆತ್ತೊನೊಡು. ಜಾಸ್ತಿ ನೀರು ಪಾಡ್ರೆಲ ಬಲ್ಲಿ, ಏತ್ ಬೇಯರೆ ಬೋಡು ಆತೆ, ಇಜ್ಜಿಂಡ ನೀರು ವೇಸ್ಟ್ ಆಪುಂಡು ಐತ.
ಇತ್ತೆ ಅರ್ತುದು ದೀತೆ ಯಾನ್. ಐತ ನೀರು ಉಂಡತೆ, ಆ ನೀರ್ನ್ ಓಲ ಗಿಡತ ಮುದೆಲ್ಲೆಗ್ ಪಾಡೊಲಿ. ಪಿಜಿನ್ ಪೂರ ಬರ್ಪಿನೆಕ್ ಲಾಯ್ಕ್ ಆಪುಂಡು ಅವು. ಮಂಜೊಲ್ದ ನೀರು, ಬೆಚ್ಚ ನೀರು ಪಾಡೊಚ್ಚಿ, ಚಪ್ಪೆ ಆಯಿ ಬೊಕ್ಕ. ಇತ್ತೆ ತೂಲೆ ಉಂದು ಬೇಯ್ತಾಯಿ ಬೊಕ್ಕ ಒಂತೆ ಕಲರ್ ಚೇಂಜ್ ಆತುಂಡು ನೆತ್ತ. ಉಂದು ಮಲ್ಲ ಮಲ್ಲ ಇತ್ತಿನೇನ್ ಕಟ್ ಮಲ್ಪೊಡು ಇತ್ತೆ. ಕಿಂಜ ಕಿಂಜ ಇತ್ತಿನ ಇಂಚನೆ ಮಿಕ್ಸಿಡ್ ಉಂದಾಪುಂಡು. ನಿಕ್ಲೆಗ್ ಪುರ್ಸೊತ್ತು ಇತ್ತಿನ ಕಲ್ಲುಡ್ ಪಾಡ್ಲ ಕಡೆದು ಮಲ್ಪೊಲಿ. ಯಾನ್ ಮಿಕ್ಸಿಗೆ ಪಾಡ್ದು ಕಡೆಯುನು, ಅಂಚದ ಸಣ್ಣ ಶೋಕ್ ಆಪುಂಡು. ಮಿತ್ತ್ ಇಂಚ ಕಜವುದ ಲೆಕ್ಕ ಚೂಲು ಇತ್ತಿನ ಒಂಚೂರು ಪಿರೆಸ್ ದೆಪ್ಪುಲೆ. ಇಜ್ಜಿಂದಾಂಡ ಒಟ್ಟುಗು ಉಂದೆನ್ ಲಾಯ್ಕ್ ಮಲ್ತುದು ಮಿಕ್ಸಿ ಜಾರ್ ಪಾಡ್ದು ಕಟ್ ಮಲ್ತುದು ಕಡೆದಿಗೆ ತೊಂಡಾಂಡ್. ಸುಮಾರು ಉಂಡು ನೆಟ್ಟ್ ಒಂಜಿ ಕಾಲ್ ಕೆಜಿದಾತ್ ಮಂಜೊಲು ಆಪುಂಡು ಪೂರ ಕ್ಲೀನ್ ಮಲ್ತಾಯಿ ಬೊಕ. ಬೊಕ ಒಂತೆ ಕಸದ ಲೆಕ್ಕ ಪೂರ ಇಪ್ಪುಂಡು, ಅವು ಓಲ ವೇಸ್ಟ್ ಆಪುಜಿ. ತೂಲೆ ಯಾನ್ ಪನ್ಪೆ ಲಾಸ್ಟ್ ಮುಟ ನಿಕಲೆಗ್. ಎನ್ನ ಮಾಮಿ ಮೂರೊಂದುಲ್ಲೆರ್ ಉಂದೆನ್. ಮಂಜೊಲು Organic ಆದ್ ಬುಲೆದಿನ, ನೆಕ್ಕ್ ದಾಲ ರಾಸಾಯನಿಕ ಗೊಬ್ಬರ ಕೆಮಿಕಲ್ ದಾಲ ಪಾಡ್ದಿಜಿ. ಕಿದೆ ಗೊಬ್ಬರ ಬೊಕ್ಕ ಉಂದು ಅಂಬಿ ನೀರು ಇಪ್ಪುಂಡು ತೂಲೆ, ಅಂಬಿ ಅಂಬಿ ನೀರು ಅತ್ತ ಐಕ್ ಪನ್ಪಿನಿ ಗೊಬ್ಬರ ನೀರು, ಗೊಬ್ಬರ ನೀರು ಗೊಬ್ಬರಡ್ ಉಂದು ಲಾಸ್ಟ್ಗ್ ಒಂಜಿ ನಮ ಗುರಿಕ್ ಪೋದು ಬೂರುಂಡತೆ ತೂಲೆ ಮಂಜೊಲ್ದ ಕಲರ್ ಅವು ನೀರ್ನ್ ಪೂರ ಮೈಪೊಡು, ಅವು ಬಾರಿ ಶೋಕು ಆಪುಂಡು ಮಂಜೊಲು. ಅಂಚನೆ ಪೂರ ಯಾನ್ ಇಂಚನೆ ಕಟ್ ಮಲ್ತುದು ಮಿಕ್ಸಿ ಜಾರ್ ಪಾಡ್ ಗೆತ್ತೊಂಡೆ. ಇತ್ತೆ ಉಂದೆಕ್ ಒಂಚೂರು ಚೂರು ನೀರು ಪಾಡ್ದು ಗ್ರೈಂಡ್ ಮಲ್ಪುಗ. ಪಕ್ಕ ಸಣ್ಣ ಆಪುಂಡು, ದಾಲ ಮಸ್ತ್ ಟೈಮ್ ತಾಗುಜಿ ನೆಕ್ಕ್. ದಾಯೆ ಪಂಡ ಉಂದು ಪಜ್ಜಿನೆ ಬೇಯ್ಪದ್ನತೆ ನುಂಗುದಿತ್ತಿನ ಅತ್ತೆ ನಮ ಒಂಜಿ ವರ್ಷದೇನು ಕುಡೊಂಜಿ ವರ್ಷಗು ಚಿನ್ನ ನುಂಗಾದ್ ದೀದಿತ್ತಡ ಅವೆನ್ ಒಂಚೂರು ಬೊದುಲ್ರೆ ದೀವೊಡಾಪುಂಡು. ಅಲ್ಲಿ ಪೇಸ್ಟ್ದ ಲೆಕ್ಕ ರೆಡಿ ಆತುಂಡು. ಉಂದೆನ್ ಒಂಜಿ ಇತ್ತೆ ತೂಲೆ ಶೋಕು ಕಲ್ಲರ್ಲ ಏತ್ ಪೊರ್ಲುಂಡು ತೂಲೆ. ಯಾನ್ ಉಂದೆನ್ ಒಂಜಿ ಬಟ್ಟಲ್ಗ್ ಪಾಡುವೆ. ಅಂಚ ಬೊಕ್ಕ ಒರಿದಿನ ಎನ್ನ ಪೂರ ಕಡೆತ್ ಗೆತೊನುವೆ. ಅಲ್ಲೇ ಬಟ್ಟಲ್ ಪಾಡೊಂಡೆ. ಇನಿ ಯಾನ್ ಕಡೆದಿನ ದಿನ ತಾನಿ ಆತ್ ದೆಂಬಿತ್ತಿಜಿ, ಆಂಡಲ ನುಂಗುದ್ ಪೂರ ರೆಡಿ ಆತುಂಡು ತೂಲೆ. ಈತೆತ್ ನನ್ಲ ಉಂಡು ನಿಕುಲು ಎನ್ನೊಡ್ಚಿ, ಯಾನ್ ಈತೆನ್ ಮಾತ್ರ ತೋಜಾಯ ನಿಕುಲೆಗ್. ಚೂರು ಕಲ್ಲರ್ ಚೇಂಜ್ ಆತುಂಡು ಕೆಲವು ಎತ್ತ, ದಾಯೆ ಪಂಡ ದೆಂಬು ಸರಿ ಇತ್ತಿಜಿ, ರಡ್ಡ್ ಮೂಜಿ ದಿನೊಟ್ಲ ಮೋಡದ ದೆಂಬು ಇತ್ತುಂಡು. ಅಂಚಾದ್ ಒಂಚೂರು ಕಲರ್ ಕೆಲವು ಚೇಂಜ್ ಆತುಂಡು. ಆಂಡಲ ಒಂದು ಪೊಡಿ ಮಲ್ತೆ ಮಿಕ್ಸಿ ಜಾರು ಪಾಡ್ದು ಲಾಯ್ಕ್ ಪೊಡಿ ಆಪುಂಡು. ಐಡ್ ಬೊಕ್ಕ ಸಾರಿಂಡ ಆಂಡ್ ಉಂದೆನ್. ಉಂದು ಮೆಡಿಸಿನ್ ಯೂಸ್ ಮಲ್ಪೊಲಿ. ಓಲ ನಮಕ್ ಕೆಮಿಕಲ್ ಪಾಡ್ದಿನ ಅತ್ತ್, ಇಲ್ಲಡೆ ತಯಾರು ಮಲ್ತಿನ ಓಲ ಮರ್ದ್ ಬೋಡಾಂಡ ಉಂದೆನ್ ಯೂಸ್ ಮಲ್ಪೊಲಿ. ಲಾಯ್ಕ್ ಗ್ಲಾಸ್ದ ಬಾಟಲ್ ಪಾಡ್ದಿನ ಮಸ್ತ್ ಸಮಯ ಹಾಲ್ ಆಪುಜಿ.
ಮಾತ್ರ ಹಾ ಯಾನ್ ಪಂತುಜತೆ ನೆಕ್ಕ್ ಲಾಯ್ಕ್ ದೆಂಬಾಂಡ ರಡ್ಡ್ ತೆಳುಟು ಪಾಡ್ದಡ ರಡ್ಡೆ ದಿನತ ದೆಂಬುಗಾಪುಂಡು, ನುಂಗುದಾಪುಂಡು. ಬೊಕ್ಕ ದೆಂಬು ಕಮ್ಮಿ ಇತ್ತಂಡ ಸರಿ ನುಂಗನ ಮುಟ ಗಟ್ಟಿ ಆನ ಮುಟ ನುಂಗಾವೊಡಾಪುಂಡು. ತೂಲೆ ಮಂಜೊಲು ಏತ್ ಪೊರ್ಲು ಉಂಡುಂದು, Organic ಮಂಜೊಲು ಉಂದು. ಉಂದೆಕ್ ದಾಲ ಮಿಲಾವಟ್ ಮಿಕ್ಸ್ ದಾಲ ಇಜ್ಜಿ ನೆಟ್ಟ್, ಬಾರಿ ಶೋಕುದ ಮಂಜೊಲು, ಕಮ್ಮೆನೆಲ್ಲ ಲಾಯ್ಕ್ ಇಪ್ಪುಂಡು, ಹೆಲ್ತ್ಗ್ಲ ಮಸ್ತ್ ಎಡ್ಡೆ. ಅಂಗಡಿಡ್ ಕಂತಿನ ನೆಡ್ದ್ಲ ಮಸ್ತ್ ತೆಳುಪುಂಡು. ಉಂದೊಂಚೂರು ಪಂಡ ಜರಿ ಜರಿಲ ಇಜ್ಜಿ, ಮಸ್ತ್ ತೆಳುವಾದ್ ಏನ ಪನ್ಪಿನ ಮಸ್ತ್ ಲಾಯ್ಕ್ಡ್ ಪೊಡಿ ಆತುಂಡು. ಆಂಡಲ ನಮ ಇಲ್ಲಡ್ ಮಲ್ತಿನ ನಿಕ್ಲೆಗ್ ತೂವನನೆ ಗೊತ್ತಾದಿಪ್ಪು Organic ಆತಿನ ಮಂಜೊಲ್ದ ಪೊಡಿ ಕಲರ್ಲ ಇಂಚೆನೆ ಇಪ್ಪುಂಡು, ಬೊಕ್ಕ ಟೇಸ್ಟ್ಗ್ಲ ಮಸ್ತ್ ಶೋಕ್ ಇಪ್ಪುಂಡು. ಇಂಚ ಗ್ಲಾಸ್ ಬಾಟಲ್ಗ್ ಪಾಡ್ದ್ ದೀವೊಡು. ಏತ್ ಸಮಯಲ ಹಾಲಾಪುಜಿ. ನಿಕುಲು ಪ್ಲಾಸ್ಟಿಕ್ ಬಾಟಲ್ ಪಿನಿ ಪಾಂಡ ಒಂತೆ ಸಮಯ ಬೊಕ ಒಂಚೂರು ಚೂರು ಗಟ್ಟಿ ಆಪುಂಡು. ಇಂಚ ಗ್ಲಾಸ್ ಬಾಟಲ್ ಪಾಡ್ದ್ ನಮ ಗಾಳಿ ದಾಲ ಪಾಸ್ ಆತುಜಿಂದಾಂಡ ಮಸ್ತ್ ಸಮಯ ದೀವರೆ ಆಪುಂಡು. ನಮ ಇತ್ತೆ ತಿನ್ರೆಗ್ ಅಟಿಲ್ಗ್ಲ ಯೂಸ್ ಮಲ್ಪೊಲಿ, ದಾಲ ಮೆಡಿಸಿನ್ಗ್ಲ ಯೂಸ್ ಮಲ್ಪೊಲಿ. ಆತ್ ಶೋಕ್ ಆಯಿನಂಚಿತ್ತಿನ ಒಂಜಿ Organic ಆದ್ ಇಲ್ಲಡೆ ಬುಲೆತಿನ ಮಂಜೊಲ್ದ ಪೊಡಿ ತೂಲೆ. ನಿಕುಲ ಇಲ್ಲಡ್ ಮಂಜೊಲು ಮಲ್ದರ್ಂದಾಂಡ ಇಂಚನೆ ಟ್ರೈ ಮಲ್ತುದು ತೂಲೆ. ಕೆಲವೆರ್ ದುಂಬು ಪೂರ ಎಂಕಲೆಗ್ಲ ಅಂಚನೆ ಕೋಡು ಮಂಜೊಲ್ನು ಬೇಯ್ಪಾದ್ ದೀಪೆರ್, ಬೊಕ್ಕ ಅವೆನ್ ಕಲ್ಲು ಪಾಡ್ದು ಗುದ್ದುದು ಕಡೆವೊಂದಿತ್ತೆರ್. ಇತ್ತೆ ಒಂತೆ ನಮಲ ಚೇಂಜಸ್ ಆತದೆ ಅಂಚಾಸ್ತ್ರಾದ್ ಇಂಚ ಮಲ್ತ್ ದೀಂಡಲ ಮಸ್ತ್ ಈಸಿ ಆಪುಂಡು. ನಿಕುಲ ಟ್ರೈ ಮಲ್ತುದು ತೂಲೆ ವರ. ಅಂಚನೆ ಒಂದು ವಿಡಿಯೋ ಇಷ್ಟ ಆಂಡ ಒಂಜಿ ಲೈಕ್ಲ ಮಲ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದುಲ್ಲರ್ಂಡ ಸಬ್ಸ್ಕ್ರೈಬ್ಲ ಆಯ್ನತ್ ವಿಡಿಯೋನು ಶೇರ್ಲ ಮಲ್ಪುಲೆ ಪಂದ್ ಇನ್ನಿತ ವಿಡಿಯೋ ನಿಡೆಗ್ ಎಂಡ್ ಮಲ್ತೊಂದುಲ್ಲೆ. Okay, bye.